ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾತ್ಮಕ ಜಗತ್ತು, ಪ್ರಸ್ತುತ ನಾವೆಲ್ಲರೂ ಇರುವಂಥದ್ದೇ ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ. ಈ ಜಗತ್ತಿನಲ್ಲಿ ಅಧಿಕಾರಿಗಳನ್ನು, ಯುವ ಸಾಧಕರನ್ನು, ಅದೆಷ್ಟೋ ಅದ್ಭುತ ವ್ಯಕ್ತಿಗಳ ಸಾಧನೆಯ ಹಾದಿಯ ಮೊದಲ ಹಂತವೇ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವಂತಹ ಎಲ್ಲ ಸ್ಪರ್ಧಾರ್ಥಿಗಳ ಜಗತ್ತು ಇದೆಯಲ್ಲ, ನಿಜಕ್ಕೂ ಬೇರೆ ಜಗತ್ತಿಗಿಂತ ಬಹಳ ಬಹಳ ವಿಭಿನ್ನ ಹಾಗೂ ಅದ್ಭುತ. ಇಲ್ಲಿಗೆ ಬರುವಾಗ ಅದೆಷ್ಟು ಬೆಟ್ಟದಷ್ಟು ಕನಸುಗಳನ್ನು ಹೊತ್ಕೊಂಡು ಬರ್ತೀವಿ. ಇಲ್ಲಿಂದ ಹೋಗುವಾಗ ನೂರು ಜನ್ಮಕ್ಕಾಗುವಷ್ಟು ಪಾಠ, ಅನುಭವ, ತಾಳ್ಮೆ, ಆತ್ಮಾವಲೋಕನ, ಆತ್ಮತೃಪ್ತಿ. ಈ ಜಗತ್ತಿನಲ್ಲಿ ನಾವು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಕೂಡ ಸಾಧಿಸಬಹುದು ಅನ್ನುವಂತಹ ಅಗಾಧವಾದಂತಹ ಧೈರ್ಯ ಹಾಗೂ ಶಕ್ತಿಯನ್ನು ಪಡ್ಕೊಂಡು ಹೋಗ್ತೀವಿ. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಗೆ ಬರುವಂತಹ ಎಲ್ರಿಗೂ ಕೂಡ ಗೆಲುವು ಸಿಗದೇ ಇರಬಹುದು, ಅಥವಾ ನಾವು ಕಂಡಂತಹ ಗುರಿಯನ್ನು ತಲುಪದೇ ಇರಬಹುದು. ಆದರೆ ಖಂಡಿತ ಜೀವನದಲ್ಲಿ ಅವ್ರು ಯಾರು ಕೂಡ ಸೋಲನ್ನು ಒಪ್ಕೊಳ್ಳೋದಿಲ್ಲ. ಇತಿಹಾಸದ ಪುಟಗಳನ್ನು ಸೇರುವ ಬದಲು ಹೊಸ ಇತಿಹಾಸವನ್ನೇ ಸೃಷ್ಟಿ ಮಾಡುವಂತಹ ಅದ್ಭುತವಾದಂತಹ ಜ್ಞಾನ ಮತ್ತು ಶಕ್ತಿ ಅವರಲ್ಲಿರುತ್ತೆ. ಹಾಗಾಗಿ ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಗೆಲುವು ತಡ ಆಗಬಹುದು, ಆದರೆ ಸಿಕ್ಕೇ ಸಿಗುತ್ತೆ. ನಮಗೆ ನಮ್ಮ ಮೇಲೆ ನಂಬಿಕೆ ಇರುವಂತೆ ನಾವು ಹೋಗೋ ಹಾದಿ ಮೇಲೂ ಕೂಡ ಅಷ್ಟೇ ನಂಬಿಕೆ ಇರಬೇಕು. ಆ ಹಾದಿಗೂ ಕೂಡ ಒಂದಡ ಅಂತ ಸಿಕ್ಕೇ ಸಿಗುತ್ತೆ, ಅದು ಸರಿಯಾದ ಸಮಯಕ್ಕೆ.